ಎಲ್ಲ ಈ ದೇಶನೇ ನೋಡಿ ಬಂದೀನಿ ನಾನು. ಆದ್ರೆ ಇವತ್ತು ಮಠಗಳ ಕೆಲಸ ಏನಂದ್ರೆ ಗೋ ರಕ್ಷಣೆ ಮಾಡೋದು ಮಠಗಳ ಕೆಲಸ ಆಗ್ಬೇಕು. ನಾ ಏನಾರ ಮುಖ್ಯಮಂತ್ರಿ ಆಗಿದ್ರೆ ಈ ರಾಜ್ಯದಲ್ಲಿ ಒಂದು ಕಾನೂನು ಮಾಡ್ತಿದ್ದೆ, ಯಾವ ಮೆಡಿಕಲ್ ಕಾಲೇಜ್ ಅದಾರ ಕನಿಷ್ಠ ಒಂದು ಸಾವಿರ ಆಕಳ ರಕ್ಷಣೆ ಮಾಡುವಂಥದ್ದು ಅವ್ರ ಗೋಶಾಲೆ ಇರ್ಬೇಕು. ಒಂದು ಸಾವಿರ ಬಡ ಮಕ್ಕಳಿಗೆ ಉಚಿತ ಹಾಸ್ಟೆಲ್ ಇರ್ಬೇಕು. ಅಂಥವ್ರದ್ದು ಅಷ್ಟೇ ಮೆಡಿಕಲ್ ಕಾಲೇಜ್, ಇಲ್ಲಿ ಕ್ಯಾನ್ಸಲ್ ಮಾಡಿಬಿಡ್ತಿದ್ದೆ. ಯಾರು ಮಾಡ್ಯಾರ ಗೋಶಾಲೆ? ಒಬ್ರೇ ಮಾಡುದಿಲ್ಲ. ಅದು ಅದ್ರ ಫಾಯ್ದೆ ಇಲ್ಲ, ಅದು ಭಾಳ ನುಕ್ಸಾನ ಐತದ. ಈಗ ನಾ ಮಾಡಿನಿಲ್ಲ, ಈಗ ಒಂದು ಸಾವಿರ ಆಕಳದ ನನ್ನ ಬಲ್ಲಿ ನಲ್ವತ್ತು ಪ್ರಾಡಕ್ಟ್ ತೆಗಿತೀವಿ ನಾವು. ಒಂದು ಒಂದು ಮಲಾಮ್ ತೆಗಿತೀವ್ರಪ್ಪ ನಾವು, ಚರ್ಮ ರಕ್ಷಕ ಅಂತ ಹೇಳಿ. ನಮ್ಮ ಗೋ ಗೋಮೂತ್ರ ಪಂಚಗವ್ಯ ಹಾಕಿ ಈ ಏನು ಕಜ್ಜಿ ಇದು ಚರ್ಮ ಇದು ಬರ್ತಾ ಅಲರ್ಜಿ ಸ್ಕಿನ್ದು ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗ್ತದೆ ಅದನ್ನ ಹಚ್ಕೊಂಡ್ಬಿಟ್ರೆ. ಎಷ್ಟು ಡಿಮಾಂಡ್ ಆಗ್ಲಾಕತ್ತದ ಅದು. ಏನು
ತಿಮ್ಮಪ್ಪ ಗೌರಿ ಮೀನು ಸಾಕಣೆ ಮಾಡಿ ವರ್ಷಕ್ಕೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇಲ್ಲ. ಫಿನಾಯಿಲ್ ತಯಾರು ಮಾಡ್ತೀವಿ, ಗೋಮೂತ್ರ ಮೂವತ್ತು ರೂಪಾಯಿ ಮಾರ್ಲಕತ್ತೀವಿ, ಆಕಳ ಹಾಲ ನೂರು ರೂಪಾಯಿ ಮಾರ್ತೀವಿ. ನಮ್ಮ ಜವಾರಿ ಆಕಳದ ತುಪ್ಪ ಐದು ಸಾವಿರ ರೂಪಾಯಿ ಕಿಲೋ ಮಾರ್ಲಕತ್ತೀವಿ ನಾವು. ಗೀರ್ ಆಕಳದ ಎರಡೂವರೆ ಸಾವಿರ ರೂಪಾಯಿ ಕಿಲೋ ಮಾರ್ಲಕತ್ತೀವಿ. ನಲ್ವತ್ತು ಪ್ರಾಡಕ್ಟ್ಗಳು ತೆಗೆದ್ವಿ ನಾವು. ವಿಭೂತಿ ದಿವಸ ಒಂದೂರಿಂದ ಎರಡು ಸಾವಿರ ವಿಭೂತಿ ತಯಾರು ಮಾಡ್ತೀವಿ ನಮ್ಮ ಗೋಶಾಲೆ. ಶುದ್ಧ ಕುಂಕುಮ ಅರ್ಶಿಣದಿಂದ. ಈಗೇನು ನಾವು ಕುಂಕುಮ ಹಚ್ಕೋತೀವಲ್ಲ, ಇದು ಕೆಮಿಕಲ್. ಒಮ್ಮೆ ಹಿಂಗೆ ಹಚ್ಕೊಂಡ್ಬಿಟ್ರೆ ಅದು ನಾನು ಒಂದು ತಿಂಗಳಗಟ್ಟಲೆ ಇರ್ತೈತೆ ಅದು. ಇದು ಹಣಿ ಮೇಲೆ ಒರಿಜಿನಲ್ ಕುಂಕುಮ ಹೆಂಗಿರ್ತದಂದ್ರೆ ಹಚ್ಕೊಂಡು ಹಿಂಗೆ ಒರ್ಸ್ಕೊಂಡ್ ಬಿಟ್ರೆ ಮತ್ತೇನು ಇರೋದಿಲ್ಲ. ಅದು ಒರಿಜಿನಲ್ ಕುಂಕುಮ ಇವತ್ತು ನಾವು ತಯಾರು. ಕರ್ಪೂರ ಕರ್ಪೂರ ಹತ್ತಬೇಕಾದ್ರೆ ಹತ್ತು ಸಲ ಕಡ್ಡಿ ಕೊರಿಬೇಕಾಗ್ತದೆ. ಎಲ್ಲ ಈ ದೇಶನೇ ನೋಡಿ ಬಂದೀನಿ ನಾನು. ಆದ್ರೆ ಇವತ್ತು ಮಠಗಳ ಕೆಲಸ ಏನಂದ್ರೆ ಗೋ ರಕ್ಷಣೆ ಮಾಡೋದು ಮಠಗಳ ಕೆಲಸ ಆಗ್ಬೇಕು. ನಾ ಏನಾರ ಮುಖ್ಯಮಂತ್ರಿ ಆಗಿದ್ರೆ ಈ ರಾಜ್ಯದಲ್ಲಿ ಒಂದು ಕಾನೂನು ಮಾಡ್ತಿದ್ದೆ, ಯಾವ ಮೆಡಿಕಲ್ ಕಾಲೇಜ್ ಅದಾರ ಕನಿಷ್ಠ ಒಂದು ಸಾವಿರ ಆಕಳ ರಕ್ಷಣೆ ಮಾಡುವಂಥದ್ದು ಅವ್ರ ಗೋಶಾಲೆ ಇರ್ಬೇಕು. ಒಂದು ಸಾವಿರ ಬಡ ಮಕ್ಕಳಿಗೆ ಉಚಿತ ಹಾಸ್ಟೆಲ್ ಇರ್ಬೇಕು. ಅಂಥವ್ರದ್ದು ಅಷ್ಟೇ ಮೆಡಿಕಲ್ ಕಾಲೇಜ್, ಇಲ್ಲಿ ಕ್ಯಾನ್ಸಲ್ ಮಾಡಿಬಿಡ್ತಿದ್ದೆ. ಯಾರು ಮಾಡ್ಯಾರ ಗೋಶಾಲೆ? ಒಬ್ರೇ ಮಾಡುದಿಲ್ಲ. ಅದು ಅದ್ರ ಫಾಯ್ದೆ ಇಲ್ಲ, ಅದು ಭಾಳ ನುಕ್ಸಾನ ಐತದ. ಈಗ ನಾ ಮಾಡಿನಿಲ್ಲ, ಈಗ ಒಂದು ಸಾವಿರ ಆಕಳದ ನನ್ನ ಬಲ್ಲಿ ನಲ್ವತ್ತು ಪ್ರಾಡಕ್ಟ್ ತೆಗಿತೀವಿ ನಾವು. ಒಂದು ಒಂದು ಮಲಾಮ್ ತೆಗಿತೀವ್ರಪ್ಪ ನಾವು, ಚರ್ಮ ರಕ್ಷಕ ಅಂತ ಹೇಳಿ. ನಮ್ಮ ಗೋ ಗೋಮೂತ್ರ ಪಂಚಗವ್ಯ ಹಾಕಿ ಈ ಏನು ಕಜ್ಜಿ ಇದು ಚರ್ಮ ಇದು ಬರ್ತಾ ಅಲರ್ಜಿ ಸ್ಕಿನ್ದು ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗ್ತದೆ ಅಂತ ಹಚ್ಕೊಂಡ್ಬಿಟ್ರೆ. ಎಷ್ಟು ಡಿಮಾಂಡ್ ಆಗ್ಲಾಕತ್ತದು, ಏನೂ ಇಲ್ಲ. ಫಿನಾಯಿಲ್ ತಯಾರು ಮಾಡ್ತೀವಿ, ಗೋಮೂತ್ರ ಮೂವತ್ತು ರೂಪಾಯಿ ಮಾರ್ಲಾಕತ್ತೀವಿ, ಆಕಳ ಹಾಲ ನೂರು ರೂಪಾಯಿ ಮಾರ್ತೀವಿ. ನಮ್ಮ ಜವಾರಿ ಆಕಳದ ತುಪ್ಪ ಐದು ಸಾವಿರ ರೂಪಾಯಿ ಕಿಲೋ ಮಾರ್ಲಾಕತ್ತೀವಿ ನಾವು. ಗೀರ್ ಆಕಳದ ಎರಡೂವರೆ ಸಾವಿರ ರೂಪಾಯಿ ಕಿಲೋ ಮಾರ್ಲಾಕತ್ತೀವಿ. ನಲ್ವತ್ತು ಪ್ರಾಡಕ್ಟ್ಗಳು ತೆಗೆದ್ವಿ ನಾವು. ವಿಭೂತಿ ದಿವಸ ಒಂದೂರಿಂದ ಎರಡು ಸಾವಿರ ವಿಭೂತಿ ತಯಾರು ಮಾಡ್ತೀವಿ ನಮ್ಮ ಗೋಶಾಲೆ. ಶುದ್ಧ ಕುಂಕುಮ ಅರ್ಶಿಣದಿಂದ. ಈಗೇನು ನಾವು ಕುಂಕುಮ ಹಚ್ಕೋತೀವಲ್ಲ, ಇದು ಕೆಮಿಕಲ್. ಒಮ್ಮೆ ಹಿಂಗೆ ಹಚ್ಕೊಂಡ್ಬಿಟ್ರೆ ಅದು ನಾನು ಒಂದು ತಿಂಗಳಗಟ್ಟಲೆ ಇರ್ತೈತೆ ಅದು ಇದು ಹಣಿ ಮೇಲೆ. ಒರಿಜಿನಲ್ ಕುಂಕುಮ ಹೆಂಗಿರ್ತದಂದ್ರೆ ಹಚ್ಕೊಂಡು ಹಿಂಗೆ ಒರ್ಸ್ಕೊಂಡ್ ಬಿಟ್ರೆ ಮತ್ತೇನು ಇರೋದಿಲ್ಲ. ಅದು ಒರಿಜಿನಲ್ ಕುಂಕುಮ ಇವತ್ತು ನಾವು ತಯಾರು. ಕರ್ಪೂರ ಕರ್ಪೂರ ಹತ್ತಬೇಕಾದ್ರೆ ಹತ್ತು ಸಲ ಕಡ್ಡಿ ಕೊರಿಬೇಕಾಗ್ತದೆ.